5 ಇಯರ್ಸ್ ಲೈಫ್ ಬರ್ತದೆ ವಾಷಬಲ್.
ನೆಂಬೇರಿ ಕಾಸ್ಟ್ಲಿ ಇದಾರೆ ಗವಾಸ್ಕರ್ ಲೆಕ್ಕನೆ ವಾಸ್ಕರ್ ಅಂದ್ರೆ 700 ರೂಪಾಯಿ ಬೇರೆ.
ಅದು ದೊಡ್ಡ ದೊಡ್ಡದು ಬೇಕು, ದೊಡ್ಡ ದೊಡ್ಡದು.
ಅದು ಜಿಮಿಂಗಿಲವಾ? ಅಷ್ಟು ದೊಡ್ಡದು ಜಿಮಿಂಗಿಲ ಅಲ್ಲಣ್ಣ.
ಸರ್, ಕಿಡ್ನಿ ಸ್ಟೋನ್ ಅನ್ನ 3 ಮಂತ್ಸ್ ಅಲ್ಲಿ 100% ಕ್ಲಿಯರ್ ಮಾಡುವಂತ ಒಂದು ಪ್ರಾಡಕ್ಟ್ ಇದೆ, ಯೂರಿ ಪ್ಲಸ್ ಅಂತ. ಕ್ಯಾನ್ಸರ್ ಪೇಷಂಟ್ ಅನ್ನು ಕ್ಲಿಯರ್ ಮಾಡುವಂತ ಪ್ರಾಡಕ್ಟ್ ಇದೆ. ಬಟ್ ನಿಮ್ಗೆ ಅದು ಸ್ವಲ್ಪ ಕಾಸ್ಟ್ಲಿ, 4000 ರುಪೀಸ್ ಇದೆ ಒಂದು ತಿಂಗಳ ಕೋರ್ಸಿಗೆ. But first stage, second stage cancer patient ಅನ್ನ ಪಕ್ಕಾ ರಿಟರ್ನ್ ರಿಕವರಿ ಮಾಡಿ ತರುವಂತ ಪ್ರಾಡಕ್ಟ್ ಇದೆ.
ಮತ್ತೆ ನಿಗ್ಲು ವಿಡಿಯೋ ತೂದು ಬರ್ತಾರೆ, ನನ್ನ ಪಲ್ಲೆ ವಿಡಿಯೋ ತೂದು ಬೈದಿನಿ ಅಂತ Suddi News Belthangady ವಿಡಿಯೋ ತೂದು ಬೈದಿನಿ, ಹೆಂಗ ಡಿಸ್ಕೌಂಟ್ ಕೊರ್ಲಿ ಅಂತ ಕೊರ್ಜೇರ್ ನಾಂಡ ಮಾತ್ರ ಉಂಡತೆ ಹೆಂಗ ತಿರ್ತು ಕಮೆಂಟ್ ಮಾಡ್ಲೆ ಬೇರೆ ಇರ್ ಕೊರಂದೆ ಮೀನ್ ಇಪ್ಪೋಡು.
ಬೊಂಡೆಗೆತ್ತಾರೆ ಕತ್ತಿ ಹೊಡೆದಿಜ್ಜಿ, ಕತ್ತಿ ಬೇಕಂತಿಲ್ಲ.
ಶ್ರೀ ಕ್ಷೇತ್ರ dharmasthala ದ ಲಕ್ಷ ದೀಪೋತ್ಸವದ ಹೈಲೈಟ್ ಅಂತ ಹೇಳಿದ್ರೆ ಅದು ವಸ್ತು ಪ್ರದರ್ಶನ ಮಂಟಪ. ಬಹಳ ವಿಶೇಷವಾಗಿ ವಸ್ತು ಪ್ರದರ್ಶನ ಮಂಟಪ ಹೇಗಿದೆ ಅನ್ನುವಂತ ನಿಮಗೆ ತಿಳಿಸ್ಬೇಕು. ಅದ್ರ ಜೊತೆಗೆ ಎಲ್ಲ ಸ್ಟಾಲ್ಗಳಿಗೆ ಹೋಗ್ಬೇಕು. ನಮ್ಮ ಜೊತೆಗೆ ಶ್ರೇಯ ಇದ್ದಾರೆ. ಶ್ರೇಯ ಮತ್ತು ನಾವು ಈಗಾಗಲೇ ಒಂದು ಕಡೆ ಲಕ್ಷ ದೀಪೋತ್ಸವಕ್ಕಿಂತ ಕೊಂಚ ಮುಂಚಿತವಾಗಿ ನಾವು ಒಂದಷ್ಟು ಸ್ಟಾಲ್ಗಳಿಗೆ ಭೇಟಿ ಕೊಟ್ಟಂತದ್ದು ಬಹಳ ಜನ ಇಷ್ಟಪಟ್ಟಿದ್ದಾರೆ. ಅದರಿಂದ ಮತ್ತೊಮ್ಮೆ ನಿಮಗೆ ಈ ಒಂದು ಸ್ಟಾಲ್ಗಳಿಗೆ ಭೇಟಿ ಕೊಡ್ತಾ ಇದ್ದೀವಿ. ಶ್ರೇಯ, ರೆಡಿ ಅಲ್ಲ?
Yes, ready. Actually ನಿನ್ನೆ ಬಂದಾಗ ಕೇವಲ ಕೆಲವಷ್ಟೇ ಮಳಿಗೆ ಇತ್ತು. ಬಟ್ ಇವತ್ತು ಫುಲ್ ಫ್ಲೆಡ್ಜ್ ಆಗಿ ಎಲ್ಲರೂ ಕೂಡ ಮಳಿಗೆಯನ್ನ ಇಟ್ಟಿದ್ದಾರೆ. ಬಹಳ ವಿಶೇಷವಾದ ಮಳಿಗೆ ಇದೆ, ಅದೆಲ್ಲವೂ ನಿಮ್ಗೆ ತೋರಿಸ್ತೀವಿ.
ಈಗ ಬನ್ನಿ ನೋಡುವ ಹೇಗೆ ಒಂದು ವಿಶೇಷವಾಗಿ ವಸ್ತು ಪ್ರದರ್ಶನ ಮಂಟಪವನ್ನು ಅಲಂಕರಿಸಿದ್ದಾರೆ ಅನ್ನುವಂಥದ್ದು. ಅದರ ಜೊತೆಗೆ ಆ ವಸ್ತು ಪ್ರದರ್ಶನ ಮಂಟಪದ ಎದುರು ಭಾಗದಲ್ಲಿ ಬಹಳ ಇದು ಪ್ರತಿ ವರ್ಷದ ಹಾಗೆ ಒಂದು ಪೊಟ್ಯಾಟೊ ಟ್ವಿಸ್ಟರ್, ಎರಡು ಕಡೆ ಪೊಟ್ಯಾಟೊ ಟ್ವಿಸ್ಟರ್ ಇದೆ. ಒಂದು ಕಡೆ ಐಡಿಯಲ್ ಐಸ್ ಕ್ರೀಮ್ ಇದೆ, ಮತ್ತೊಂದು ಕಡೆ ಫ್ರೆಶ್ ಲೈಮ್ ಸೋಡಾದವ್ರದ್ದು ಜ್ಯೂಸ್ ಇದೆ. ಅಂದ್ರೆ ಒಂದು ಎಂಟ್ರಿ ಆಗೋದ್ರೆ ಒಂದು ಪೊಟ್ಯಾಟೊ ತಗೊಂಡು ಒಳಗೆ ಹೋದ್ರೆ ಮತ್ತೆ ವಾಪಸ್ ಬರುವಾಗ ಸುಸ್ತಾಗ್ತದೆ.
ತಿನ್ಕೊಂಡು ಹೋಗಿ ವಾಪಸ್ ಬರ್ತಾರೆ.
ಒಳಗೆ ಬೇಕಾದಷ್ಟು ತಿನ್ಲಿಕ್ಕಿದೆ, ಆದ್ರೆ ಒಂದು ಖುಷಿ ಖುಷಿಯಾಗಿ ಒಳಗೋಗಿ ಅಂತ ಅಲ್ವಾ?
ಖಂಡಿತ ಹೌದು. ಅಂದ್ರೆ ಚಿಕ್ಕ ಮಕ್ಕಳು ಫಸ್ಟ್ ಬರ್ತಾನೆ, ಇದು ಒಂದು ಒಳ್ಳೆ ಅವರ ಐಡಿಯಾ. ಯಾಕಂದ್ರೆ ಪುಟ್ಟ ಮಕ್ಕಳು ಒಳಗೆ ಬರ್ತಾನೆ, ಇಲ್ಲಿ ಪೊಟ್ಯಾಟೊ ಟ್ವಿಸ್ಟ್ ನೋಡಿದ ಕೂಡ ನಮ್ಗೆ ಅದು ಬೇಕು ಅಂತ ಕೇಳೇ ಕೇಳ್ತಾರೆ. ಹಾಗೆ ಆರಾಮದ ತಿಂತ ಹೋದ್ರೆ ಒಂದು ಅರ್ಧವರೆಗೆ ಮಳಿಗೆವರೆಗೆ ಆರಾಮ್ಸೆ ಹೋಗ್ಬೋದು ಅನ್ನೋ ಅದು ಕೂಡ ಒಂದು ಪ್ಲಸ್ ಪಾಯಿಂಟ್ ಹೆತ್ತವರಿಗೆ.
ಎಸ್, ಇದೀಗ ನೀವು ಮೊದಲನೇದಾಗಿ ಮಾಹಿತಿ ಕಚೇರಿ, ಇದು ಯಾವಾಗ್ಲೂ ಇಲ್ಲೇ ಆಗೋದು ಮಾಹಿತಿ ಕಚೇರಿ. ನೋಡಿ ಇಲ್ಲಿ ಇದು ಮಾಹಿತಿ ಕಚೇರಿ ಹೇಗಿದೆ ಅನ್ನುವಂತ ನಿಮಗೆ ತೋರಿಸ್ತಾ ಇದೀವಿ. ಬನ್ನಿ, ನಾನು ಮಾಹಿತಿ ಕಚೇರಿ ತೋರಿಸ್ತಾ ಇದ್ದೀನಿ. ನೋಡಿ, ಇದು ಮಾಹಿತಿ ಕಚೇರಿ, ಇಲ್ಲೆಲ್ಲ ಮಾಹಿತಿಗಳನ್ನ ನೀಡುವಂತದ್ದು ಮಾಡ್ತಾರೆ. ಇದೀಗ ಮಾಹಿತಿಯನ್ನು ಒದಗಿಸ್ತಾ ಇದ್ದಾರೆ. ನೋಡಿ, ಈಗ ಇಲ್ಲಿ ಮಾಹಿತಿಯನ್ನ ಒದಗಿಸ್ತಾ ಇರುವಂತವ್ರು ನೋಡಿ, SDM dharmasthala ಹೈಸ್ಕೂಲ್ನ ಪ್ರಾಧ್ಯಾಪಕರು ಯುವರಾಜ್ ಅವರು ಎಲ್ಲ ಮಾಹಿತಿಗಳನ್ನ ನೀಡ್ತಾ ಇದ್ದಾರೆ. ಯಾವ್ಯಾವ ರೀತಿಯಲ್ಲಿ ಏನೆಲ್ಲ ಇದೆ ಇಲ್ಲಿ ಅನ್ನುವಂಥದ್ದು, ಅದ್ರ ಜೊತೆಗೆ ಲಕ್ಷ ದೀಪೋತ್ಸವದಲ್ಲಿ ಏನೆಲ್ಲ ಇರುತ್ತೆ, ಈ ಒಂದು ಸ್ಟಾಲ್ಗಳಲ್ಲಿ ಏನಿರುತ್ತೆ, ಎಷ್ಟು ಸ್ಟಾಲ್ ಇದೆ, ಯಾವ ಯಾವ ಸ್ಟಾಲ್ ಏನೇನು ಮತ್ತು ಲಕ್ಷ ದೀಪೋತ್ಸವದ ವಿಶೇಷತೆ ಇವೆಲ್ಲವನ್ನು ಕೂಡ ಇಲ್ಲಿ ಹೇಳ್ತಾ ಇರ್ತಾರೆ. ಈ ಬಗ್ಗೆ ನಮ್ಮ ಜೊತೆಗೆ ಮಾತನಾಡೋದಕ್ಕೆ ಎಸ್ ಸರ್ ಇದ್ದಾರೆ. ಸರ್ ನಮಸ್ತೆ, ಹೇಗಿದೆ ಈಗ ಲಕ್ಷ ದೀಪೋತ್ಸವದ ಸ್ಟಾಲ್ ಎಲ್ಲ ಭರ್ತಿಯಾಗಿದೆ, ಹೇಗಿದೆ ಜನ ಸಂದಣಿ?
ನಿನ್ನೆ ಮತ್ತೆ ಇವತ್ತು ಸಾಧಾರಣ ಜನಗಳು, ಆದ್ರೆ 29, 30ಕ್ಕೆ ತುಂಬಾ ಜನಗಳು ಸೇರುವಂತ ಸಾಧ್ಯತೆಗಳಿವೆ. ಎಲ್ಲ ಸ್ಟಾಲ್ಗಳು ಭರ್ತಿಯಾಗಿದೆ ಮತ್ತು ಎಲ್ಲ ಸ್ಟಾಲ್ಗಳಲ್ಲಿ ಕೂಡ ವೈವಿಧ್ಯವಾದ ಮಳಿಗೆಗಳು ಇರುವಂತದ್ದು, ಅದು ವಿಶೇಷ ಕೂಡ ಹೌದು. ಅದರೊಟ್ಟಿಗೆ ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ಒಂದು ಕಡೆಯಿಂದ ಆಗ್ತಾ ಇರುತ್ತೆ.
ಸಾಂಸ್ಕೃತಿಕ ಕಾರ್ಯಕ್ರಮ ಆಗ್ತಾ ಇದೆ. ನೀವು ನೇರ ಪ್ರಸಾರವನ್ನ Suddi News Belthangady YouTube channel ಅಲ್ಲಿ ನೋಡ್ತಾ ಇರ್ಬೋದು. ಅದ್ರ ಜೊತೆಗೆ ಮಾಹಿತಿ ಕಚೇರಿಯ ಪಕ್ಕದಲ್ಲಿ ಮಂಜುವಾಣಿ ಸ್ಟಾಲ್, ಅದಾದ ನಂತರ ಪುಸ್ತಕ ಮಳಿಗೆಗಳು ಎಲ್ಲವನ್ನು ಕೂಡ ನಿಮಗೆ ತೋರಿಸ್ತಾ ಇದೀವಿ.
ದೀಪೋತ್ಸವ ಎರಡು ದಿವಸಗಳಲ್ಲೂ ದೇವರಿಗೆ ನಡೆಯುವ ವಿವಿಧ ಪೂಜಾ ವಿಶೇಷಗಳಂತೆ ದಿವಸಗಳಲ್ಲಿ ವಸ್ತುಪ್ರದರ್ಶನ ಮಳಿಗೆಗಳ ಅಂಗಣದಲ್ಲಿ ಮತ್ತು ಅಮೃತವರ್ಷಿಣಿ ಸಭಾಭವನದಲ್ಲಿ ಮೂಡಿಬಂದ ಸಾಹಿತ್ಯ, ಕಲೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಆಗಮಿಸುವಂತಹ ಭಗವದ್ಭಕ್ತರಿಗೆ ಸಂತೋಷವನ್ನು ಉಣಬಡಿಸುತ್ತದೆ.
ಪುಸ್ತಕ ಮಳಿಗೆ, ಮಂಜುವಾಣಿ ಸ್ಟಾಲ್, ಆನಂತರ LIC ಅವ್ರದ್ದು ಒಂದು ಸ್ಟಾಲ್, ಅದರ ಜೊತೆಗೆ ಇನ್ನೊಂದು ಪುಸ್ತಕ ಮಳಿಗೆ. ಇಲ್ಲೆಲ್ಲ ಈ ಓದುಗರು ಬಹಳಷ್ಟು ಜನ ಇಲ್ಲಿ ಆ ಒಂದು ಪುಸ್ತಕಗಳನ್ನ ಕೊಂಡುಕೊಳ್ಳುವ ಕೆಲಸವನ್ನ ಮಾಡ್ತಾ ಇದ್ದಾರೆ.
ನಾಡಿನ ಬಾಲಪ್ರತಿಭೆಗಳಿಂದ ತೊಡಗಿ ಪ್ರೌಢ ಕಲಾವಿದರಿಂದ ತಂಡಗಳಿಂದ ನಮ್ಮ ಶ್ರೀಮಂತ ಸಾಂಸ್ಕೃತಿಕ ಪರಂಪರೆಯ ವೈಭವ ಸಾಕ್ಷೀಕರಿಸಲ್ಪಡುತ್ತದೆ.
ಅದ್ರ ಜೊತೆಗೆ ನಾಲಂದ ಸಾಹಿತ್ಯ ಮತ್ತು ನಾಲಂದ ಟ್ರಾವೆಲ್ಸ್ ಅವ್ರದ್ದು ಒಂದು ಸ್ಟಾಲ್ ಇದೆ. ಇಲ್ಲಿ ಅಂಚೆ ಇಲಾಖೆಯ ಸ್ಟಾಲ್ ಇದೆ ನೋಡಿ, ಅಂಚೆ ಇಲಾಖೆಯ ಸ್ಟಾಲ್ ಬಹಳ ವಿಶೇಷವಾಗಿ ಅಂಚೆ ಇಲಾಖೆಯ ಸ್ಟಾಲ್ ಇಲ್ಲಿ ಮಾಡಿದ್ದಾರೆ.
ಬಂಧುಗಳೇ, ಚತುರ್ದಾನ ಪರಂಪರೆಯ ಶ್ರೇಷ್ಠ ತಾಣವಾದ ಶ್ರೀ ಕ್ಷೇತ್ರ dharmasthala ಮಂಜುನಾಥ ಸ್ವಾಮಿಯ ದೀಪೋತ್ಸವದ ಬೆಳಕಿನಲ್ಲಿ ಮೂಡಿಬಂದ ನೂರಾರು ಅಭಿವೃದ್ಧಿ ಯೋಜನೆಗಳು ಸಾವಿರಾರು ಕುಟುಂಬಗಳ ಬಾಳಿನ ಲಕ್ಷಾಂತರ ಜನತೆಯ ಬದುಕಿನ ದೀಪೋತ್ಸವ ಇದಾಗಿದೆ.
ಅದರಿಂದ ಮ್ಯೂಚುವಲ್ ಫಂಡ್ ಅವ್ರದ್ದೊಂದು ಸ್ಟಾಲ್ ಇದೆ, ಅಂದ್ರೆ ಮಾಹಿತಿ ಒದಗಿಸುವಂತದ್ದು. ಜೊತೆಗೆ ಜೀನಿ ಮಿಲೆಟ್ ಅವರಿದ್ದಾರೆ, ಜೀನಿ ಮಿಲೆಟ್ ನವರಿದ್ದಾರೆ. ಅದರ ಜೊತೆಗೆ ನೋಡಿ ಮ್ಯಾಜಿಕ್ ಟವಲ್, ಬನ್ನಿ ನೋಡಿ ಮ್ಯಾಜಿಕ್ ಟವಲ್ ನೋಡಿ, ಬಸ್ ಮ್ಯಾಜಿಕ್ ಟವಲ್ ನವರಿದ್ದಾರೆ. ಅದರ ಜೊತೆಗೆ ಬಹಳ ಖುಷಿಯಾಗಿ ಮ್ಯಾಜಿಕ್ ಟವಲ್ ಹೇಗಿದೆ ನೋಡಿ, ಹೇಗೆ ಒರೆಸ್ತಾರೆ ನೋಡಿ, ಸಬಾಸ್ ನೋಡಿ. ಇಲ್ಲೆಲ್ಲ ಬಂದವರಿದ್ದಾರೆ ನೋಡೋರ ಮಾತಾಡಿಸುವ. ಎಸ್, ಮ್ಯಾಜಿಕ್ ಟವಲ್. ಅದಾದ ನಂತರ ಪಕ್ಕದಲ್ಲಿ ಎಸ್ ನೋಡಿ ಹೇಗಿದೆ ಅನ್ನುವಂಥದ್ದು.
ಸೊ ಆಗ್ಲೇ ಹೇಳಿದ್ರು, ಒಂದ್ ಕಡೆ ಮ್ಯಾಜಿಕ್ ಟವೆಲ್ ಇದೆ. ಇದು ಮುಖ್ಯವಾಗಿ ಮಹಿಳೆಯರಿಗೆ ತುಂಬಾ ಯೂಸ್ ಆಗುವಂತಹ ಟವೆಲ್. ಆನಂತರ ಇಲ್ಲಿ ಪಕ್ಕದಲ್ಲಿ ನೋಡ್ಬೋದು ಹಾಟ್ ಪ್ಯಾಕ್. ಯಾರಿಗೆಲ್ಲ ಬೆನ್ನು ನೋವು ಇರುತ್ತೆ, ಕಾಲ್ ನೋವು ಇರುತ್ತೆ, ಅಥವಾ ಕಾಲು ಸೆಳೆತ ಇರುತ್ತೆ ಅಂತವರೆಲ್ಲ ಈ ಹಾಟ್ ಪ್ಯಾಕ್ ಮೂಲಕ ಶಾಖವನ್ನ ಇಡ್ಬೋದು. ಇನ್ನು ಇದೇನು ಓ ಬೊಂಡೆಗೆತ್ತಾರೆ, ಕತ್ತಿ ಹೊಡೆದಿಜ್ಜಿ, ಕತ್ತಿ ಬೇಕಂತ ಇಲ್ಲ.
ನೇರವಾಗಿ ಕೊಡಿ.
ಓಕೆ, ಇಲ್ಲಿ ನೋಡಬಹುದು ನೀವು, ಇದು ಬಹಳ ಸ್ಪೆಷಲ್ ಆಗಿ ನೋಡಿದಾಗ ಇದು ಒಳ್ಳೆ ಲೈಟರ್ ತರ ಕಾಣಿಸುತ್ತೆ, ಗ್ಯಾಸ್ ಲೈಟರ್ ತರ ಕಾಣಿಸುತ್ತೆ. ಆದ್ರೆ ಇದು ಎಳ್ನೀರ ನಾವು ಕತ್ತಿ ಮೂಲಕ ಕೆತ್ತಬೇಕಾಗಿಲ್ಲ. ಬಹಳ ಹೆಚ್ಚಾಗಿ ಲೇಡೀಸಿಗೆ ಈ ಮನೆಗೆ ಇಡೀ ಬೊಂಡದಂದ್ರೆ ತುಂಬಾ ಕಷ್ಟ ಆಗುತ್ತೆ. ಆಂಡ ಹಣ ಕಷ್ಟ ಜಿಂಚಿನ ಒಂದು ಎಲ್ಲೇ ವಸ್ತು ನಿಕ್ಲೆ ಇತ್ತು ನಾಂಡ್ ಬೊಂಡಗಿದ್ದ ಕುತ್ತುಲೆ ಪರ್ಲೆ ಮುಲ್ಪ ಹೊಟ್ಟೆ ಉಂಡು ನೆಟ್ಟೆ ಬೊಂಡದ ನೀರು ಬರ್ಕೊಂಡು ಲೋಟ ಗತ್ತನ ನೆಕ್ ಪಾಡುದು. ಬಟ್ ಅದರ ಒಳಗೆ ಇರುವಂತಹ ಬಾವೆ ತೆಗಿಬೇಕಾದ್ರೆ ಮಾತ್ರ ಕಟ್ ಮಾಡ್ಲೇಬೇಕು.
ಹೌದು, ಹಾ, ಬೆಸ್ಟ್.
ಇದು ಇದು ಡಸ್ಟ್ ತೆಗಿಯೋಕೆ, ಇದು ಕ್ಲೀನ್ ಮಾಡೋಕ್ಕೋಸ್ಕರ. ಸೊ ಹಾಗಾಗಿ ಇದು ಕೂಡ ಬಹಳ ವಿಶೇಷವಾಗಿದೆ, ನೋಡ್ಬೋದು. ಹಾಗೆ ಒಟ್ಟಾರೆ
ಓದಿ ಡ್ರಾಯಿಂಗ್ ನೋಡಿ, ರೀತಿ ಎಂಟಿ ಬ್ಲೌ ಇರುತ್ತೆ. ಯಾವುದೇ ನಾರ್ಮಲ್ ಸ್ಕೆಚ್ ಪೆನ್ ಹಾಕಿ ಈ ರೀತಿ ಹಾಕ್ಬೇಕು. ಹಿಂದ್ಗಡೆ ಕ್ಯಾಪ್ ತೆಗಿಯೋಷ್ಟಿರಲ್ಲ, ಕ್ಯಾಪ್ ಅನ್ನ ಕ್ಲೋಸ್ ಮಾಡಿ ಈ ರೀತಿ ಪೆನ್ಸಿಲ್ ಇರುತ್ತೆ, ಪೆನ್ಸಿಲ್ ಚಾರ್ಟ್ ಮೇಲೆ ಹೋಗ್ಬಾರ್ದು ಅಷ್ಟೇ. ನೋಡಿ, ಬೇರೆ ಬೇರೆ
ಓ
ಈ ರೀತಿ ಬೇರೆ ಬೇರೆ ಕಲರ್, ಈ ರೀತಿ ಪ್ರಾಜೆಕ್ಟ್, ಮೀಟಿಂಗು, ಪೇಂಟಿಂಗು, ಡ್ರಾಯಿಂಗು ಎಲ್ಲ.
ವಾವ್, ಇದು ಅಂತೂ ಖಂಡಿತ ಜೋಕ್ಲು ಬಾರಿ ಫಿದಾ ದಾಯಪಂಡ ಜೋಕ್ಲೆಗ್ ಆರ್ಟ್ ಕ್ರಾಫ್ಟ್ ದಾಮು ಇರೆಗ್ಲ ಮಗಲುಂಡು ಎಂಕ್ಲ ಮಗಲುಂಡು ನಾವು ಒಂಜಿ ಕೆತ್ತನುಗನ ದಾಯಪಂಡ ನೆಟ್ಟು ಒಂಜಿ ಸ್ಕೆಚ್ ಪೆನ್ ಪಾಡ್ದು ಒಂಜಿ ಫೂ ಬಂದು ನಾಡಿಗೆ.
ಕೇಂದ್ರ ಸರ್ಕಾರದ ಆಯುಷ್ ಪ್ರೀಮಿಯಂ ಮಾನ್ಯತೆ ಪಡೆದ ಸ್ವದೇಶಿ ಆಯುರ್ವೇದ ಉತ್ಪನ್ನಗಳು ಎಲ್ಲ ಸ್ವದೇಶಿಯ ಮೇಡಮ್?
ಎಲ್ಲ ಡಾಕ್ಟರ್ DB Anantha Narayan sir ಅಂತ, is from Bangalore, 47 years experience in Ayurveda.
ಹಾ,
ಅವರದ್ದೆಲ್ಲ brand element one and one ಎಲ್ಲ. ಇವನ್ kidney stone, thyroid, BP, cholesterol ಇದನ್ನೆಲ್ಲ 100% ಕ್ಲಿಯರ್ ಮಾಡೋ ಪ್ರಾಡಕ್ಟ್ ಗಳಿದೆ. Personal care, health care, agriculture products ಇದೆ, ಟಾಪ್ ಕ್ವಾಲಿಟಿ ಪ್ರಾಡಕ್ಟ್ ಇದೆ.
ಈ ಹೊಟ್ಟೆ ಕರಗಿಸಲಿಕ್ಕೆ ಏನಾದ್ರು ಇದೆ ನಿಮ್ಮ ಹತ್ರ?
ಹೊಟ್ಟೆ ಕರಡಕ್ಕೆ ಮೋರೋ ಲೈಫ್ ಅಂತ ಒಂದು ಪ್ರಾಡಕ್ಟ್ ಇದೆ, 100%. ಬಟ್ ನಮ್ದೆಲ್ಲ ಪ್ರಾಡಕ್ಟ್ ಗಳು ಸ್ವಲ್ಪ ಕೋರ್ಸ್ ಟೈಪ್ ಅಲ್ಲಿ ಬರುತ್ತೆ. ಒಂದು ಯೂಸ್ ಮಾಡಿ ಸುಮ್ಮನೆ ಕೂತ್ಕೊಂಡ್ರೆ
ಸುಮ್ಮನೆ ಒಮ್ಮೆ ಒಂದು ದಿನ ಜೋಶಲ್ಲಿ ಹೋಗಿ ತಗೊಂಡು ಮತ್ತೆ ಮರು ದಿವಸ ಮಾಡಿದ್ರೆ ಆಗುದಿಲ್ಲ ಅಂತ ಹೇಳುದು.
ನೋ ಪ್ರಾಬ್ಲಮ್ ಸರ್. ಕಿಡ್ನಿ ಸ್ಟೋನ್ ಅನ್ನ 3 ಮಂತ್ಸ್ ಅಲ್ಲಿ 100% ಕ್ಲಿಯರ್ ಮಾಡುವಂತ ಒಂದು ಪ್ರಾಡಕ್ಟ್ ಇದೆ, ಯೂರಿ ಫ್ಲೆಶ್ ಅಂತ. ಯೂರಿನರಿ ಟ್ರ್ಯಾಕ್ ಇನ್ಫೆಕ್ಷನ್ ಮತ್ತು
ಕಿಡ್ನಿ ಸ್ಟೋನಿಗೆ.
ಕಿಡ್ನಿ ಸ್ಟೋನ್ ಮತ್ತೆ ಯೂರಿನ್ ಇನ್ಫೆಕ್ಷನ್
ಯೂರಿನರಿ ಟ್ರ್ಯಾಕ್ ಇನ್ಫೆಕ್ಷನ್ ಯಾವುದೇ ತರದ ಸೈಡ್ ಎಫೆಕ್ಟ್ ಇಲ್ಲದೆ 100% ರಿಸಲ್ಟ್ ಕೊಡ್ತಾರೆ.
ಓಕೆ
100% ಕ್ಯಾನ್ಸರ್ ಪೇಷಂಟ್ ಅನ್ನು ಕ್ಲಿಯರ್ ಮಾಡುವಂತ ಪ್ರಾಡಕ್ಟ್ ಇದೆ. ಬಟ್ ನಿಮ್ಗೆ ಅದು ಸ್ವಲ್ಪ ಕಾಸ್ಟ್ಲಿ, 4000 ರುಪೀಸ್ ಇದೆ ಒಂದು ತಿಂಗಳ ಕೋರ್ಸಿಗೆ. But first stage, second stage cancer patient ಅನ್ನ ಪಕ್ಕಾ ರಿಟರ್ನ್ ರಿಕವರಿ ಮಾಡಿ ತರುವಂತ ಪ್ರಾಡಕ್ಟ್ ಇದೆ. ಹಾಗೆ
ಓಕೆ, ನೋಡ ನಾವು ಅದೇ ಅದು.
ಇದು ಶುಗರಿಗೆ, ಇದು ಬೆಳ್ಳುಳ್ಳಿಯಲ್ಲಿ ಮಾಡುವಂತ ಪ್ರಾಡಕ್ಟ್. ನಾವು 20 ವರ್ಷ 30 ವರ್ಷ ಶುಗರ್ ಪೇಷಂಟ್ ಅಂತ ಹೇಳ್ತೇವೆ. ನಮ್ಮ ಮೆಡಿಸಿನ್ ನಮ್ಮ ಫುಡ್ ಆಗಿರುತ್ತೆ, ಇದು ಫುಡ್ ನಮ್ಮ ಮೆಡಿಸಿನ್ ಆಗುತ್ತೆ. ಬೆಳ್ಳುಳ್ಳಿ, ಕರೇಲ, ದಾಲ್ಚಿನ್ನಿ, ಸುಪಾರಿ, ನೀಮ್, ಗುಡ್ಮಾರ್ ಇಷ್ಟು ಇಂಗ್ರೀಡಿಯೆಂಟ್ಸ್ ಇಂದ ಮಾಡೋದು. Doctor Peter Joslin from UK ಅವರದ್ದು product.
Okay, thank you sir, thank you, all the best, ಒಳ್ಳೇದಾಗ್ಲಿ.
ಆಯ್ತು ಸರ್.
ಎಸ್, ಇದು ಹೆಬ್ಬಾರ್ ಎಂಟರ್ಪ್ರೈಸಸ್, ಮೇನ್ ರೋಡ್ ujire, ನಮ್ಮವ್ರದೇ. ಹೆಬ್ಬಾರ್ ಹೆಲ್ತ್ ಇವೆ. ಆನಂತರ ಬನ್ನಿ ಬನ್ನಿ ಶೇ ಅಂದೆ ಸೋಕದ ಪೇಡ ಬರಂಡು ಆಯ್ದು ಬುಕ್ಕ ಹೆಬ್ಬಾರ್ ಹೆಲ್ತ್ ಇಂದ ಅದು ಸರ್.
ಸ್ಪೈಸಸ್ ಮಸಾಲಾ. ಓಕೆ, ತುಲೆ ಮಾತಾ ಉಂಟು ಸರ್, ಹೇಗುಂಟು ವ್ಯಾಪಾರ?
ಹಾ, ದಿನದಿಂದ ದಿನಕ್ಕೆ ಜನ ಬರ್ತಾ ಇದ್ದಾರೆ. ಇನ್ನು ನಾಳೆ ನಾಡಿದ್ದೆಲ್ಲ ಒಳ್ಳೆ ಪ್ರತಿಕ್ರಿಯೆ ಇರುವುದು. ಹೌದು, ಇವ್ರದ್ದೇ ಪ್ರಾಡಕ್ಟ್ ಎಲ್ಲ ಹೆಬ್ಬಾರ್ ಅಂದ್ರೆ.
ಹೌದು, ನಮಸ್ಕಾರ. ಇದು ನಮ್ದೆಲ್ಲ ಬೇರೆ ಬೇರೆ ಪ್ರಾಡಕ್ಟ್ಸ್ ಇದೆ. ಲಿಥಿಯಂ UPS ಗಳಿದಾವೆ, ಪವರ್ ಟೂಲ್ಸ್ ಇದಾವೆ, ವಾಟರ್ ಪ್ಯೂರಿಫೈಯರ್ಸ್ ಇದಾವೆ. ನಮ್ದಿಲ್ಲಿ BM medical ujire ಹತ್ರ ಶಾಪ್ ಇದೆ. ಅದಕ್ಕೊಂದು ಪ್ರಮೋಷನ್ ಅಲ್ಲಿ ಅಂತೇಳಿ ಇಲ್ಲಿ ನಾವು ಸೆಟ್ ಮಾಡಿದ್ದೇವೆ.
All the best sir. ನೋಡಿ, ಇದು BM medical ಉಜಿರೆಯಲ್ಲಿ ಶಾಪ್ ಇದೆ ಅವ್ರದ್ದು, ಅದ್ರ ಪಕ್ಕದಲ್ಲಿ. ಎಸ್, ಅದು ಮ್ಯಾಜಿಕ್ ಟವಲ್. ಅದ್ರ ಜೊತೆಗೆ ಇವ್ರೆಂತದ್ದು ಇಟ್ಟಿದಾರಲ್ಲ, ಎಂತ ಸರ್ ಇದು? ಯಾವ ಊರು ನಿಮ್ದು? ಯಾವ ಊರು? Mangaluru. ಎಸ್,
ಇದೆಲ್ಲ ಮಿಕ್ಸರ್,
ರಾಗಿ ಮಿಕ್ಸರ್ ಇದು ಬರಲ್ಲ. ರಾಗಿ ಮಿಕ್ಸರ್ ನಿಮ್ಗೆ ಆಗ್ತದೆ. ರಾಗಿ ಮಿಕ್ಸರ್, ರಾಗಿ ಮಿಕ್ಸರ್ ಇದು ನೋಡಿ ಇದು.
ಪಾಲಕ್ ಕೋಡ್ಬಳೆ, ಎಲ್ಲವೂ ಹೆಲ್ದಿ.
ಎಲ್ಲ. ಈಗ ಒಂದು ವಿಷಯ ಸರ್, ಈ ವಿಡಿಯೋ ನೋಡಿ ಬರುವವರಿಗೆ ಏನಾದ್ರು ಆಫರ್ ಕೊಡ್ತೀರಾ?
ಸರ್, ಕಮ್ಮಿ ರೇಟ್ ಅಲ್ಲೇ ಕೊಡ್ತಾ ಇದ್ವಿ. ಬೇರೆ ಕಡೆ ನಿಮಗೆ ಕಂಪೇರ್ ಮಾಡ್ಬೇಕಂತ ಹೇಳಿದ್ರೆ ಇಲ್ಲಿ ತುಂಬಾ ಕಮ್ಮಿ. ಯಾಕಂದ್ರೆ ಬೇರೆ ಕಡೆ ನಿಮಗೆ ಇದು ಬಾಡಿಗೆ ಜಾಸ್ತಿ ತಗೊಳ್ತಾರೆ, ಇಲ್ಲಿ ಬಾಡಿಗೆ ಕಮ್ಮಿ ಅಲ್ಲ, ಹಾಗಾಗಿ ತುಂಬಾ ಕಮ್ಮಿಯಲ್ಲೇ ಕೊಡ್ತಾ ಇದ್ದೀವಿ.
ಹೌದು, ಆಲ್ the best. ನೋಡಿ, ಒಳ್ಳೊಳ್ಳೆ ಕೋಡುಬಳೆ ಅದೆಲ್ಲ ಇದೆ. ನೀವು ಬರ್ಬೋದು, ಟೇಸ್ಟ್ ಮಾಡಿ ತಗೊಂಡು ಹೋಗ್ಬೋದು.
ಅದು ಕೂಡ ಮುಖ್ಯವಾಗಿ
ಎಸ್, ಟೇಸ್ಟ್ ಮಾಡಿ ತಗೊಂಡು ಹೋಗ್ಬೋದು. ನೋಡಿ, ಇದು ಆಟ ಸಾಮಾನು, ಮಕ್ಕಳದ್ದು ಫೇವರೇಟ್ ಇದು. ನೋಡಿ, ಇಲ್ಲಿ ಆಲ್ರೆಡಿ ಬಂದು ತಗೊಳ್ತಿದ್ದಾರೆ ಅಕ್ಷತ್ ಅವರು.
ಆಗ್ಲೇ ಪರ್ಚೇಸ್ ಮಾಡ್ಕೊಂಡು ಮಕ್ಕಳಿಗೆ
ನಮಸ್ತೆ, ಹೇಗೆ ಹೇಗೆ ಎಂತಂತೆ ಮಗಳದ್ದು?
ನಮಸ್ತೆ. ಮಗಳಿಗೆ ಒಂದು ನೆಕ್ಲೆಸ್ ತಗೊಳ್ಳುವ ಅಂತ.
ಒಂದು ನೆಕ್ಲೆಸ್ ತಗೊಂಡೆ ಆಯ್ತಾ?
ನೆಕ್ಲೆಸ್ ಆಗ್ಬೇಕು ಅಂತ
ಹೌದಾ ಪುಟ್ಟ, ಚೆನ್ನಾಗಿದ್ಯಾ?
ಚೆನ್ನಾಗಿದೆ.
ಏನ್ ಹೆಸರು?
ಶನಾಯ.
ಚೆನ್ನಾಯ.
ಯಾವಾಗಿಂದ ಈ ಆಸೆ ಇತ್ತು ನೆಕ್ಲೆಸ್ ಬೇಕು ಅಂತ?
ನಂಗ್ ಅಮ್ಮ ಹೇಳಿದ್ರು.
ಹೌದಾ? ಸೊ ಇಲ್ಲಿ ಬಂದಕ್ಕೆ ಖುಷಿ ಆಯ್ತಾ ಇವತ್ತು?
ಹಾ.
ಓಕೆ, ಆಯ್ತು ಮೇಡಮ್, ತಗೊಳ್ಳಿ ತಗೊಳ್ಳಿ. ಎಸ್, ನೋಡಿ, ನ್ಯೂ ಪವರ್ ಸಂಜೀವಿನಿ ಆಯುರ್ವೇದಿಕ್ ನೋವು ನಿವಾರಕ ತೈಲ ಅಂತೆ. ಹಾ, ನೋಡಿ, ಏನ್ ಸರ್ ಇದು?
Decoration light sir.
Decoration lights.
ಹೌದ್ರಿ.
Okay, ಎಷ್ಟು ಇದಕ್ಕೆ?
250 ಸ್ಟಾರ್ಟ್ ಆಗುತ್ತೆ ಸರ್. 250 ಸ್ಟಾರ್ಟ್ ಆಗುತ್ತೆ.
250 ಇಂದ?
ಹಾ, 250.
ಯಾವ್ದಕ್ಕೆ 250?
250, ಇದು 300, ಇದು 300, ಇದು 350, ಇದು 300, ಇದು 350, ಇದು 550.
ಈಗ ಯಾವ್ದ್ರಿಂದ ಮಾಡಿರೋದು ಇದು?
ಇದು fibre, washable material sir.
fibre ಇದು.
Wash ಮಾಡ್ಬೋದು. 5 ಇಯರ್ಸ್ ಲೈಫ್ ಬರುತ್ತೆ. 5 ಇಯರ್ಸ್. ಹಾ, ರಿಮೂವ್ ಮಾಡ್ಬೋದು. 5 ಇಯರ್ಸ್ ಲೈಫ್ ಬರುತ್ತೆ. ವಾಷಬಲ್, ಬಾಳಿಗೆ ಬರುತ್ತೆ.
ಲೈಫ್ ಬರ್ತಾ? ಹಾಗೆ ಫೈಬರ್ ಇದು.
ಫೈಬರ್.
ಓ, ಇದು ಹೀಗೆ ಫೈಬರ್ ಅಂದ್ರೆ ಇದು ಹರಿಯುವುದಿಲ್ಲ. ನೋಡಿ ನೋಡಿ, ನಿಮಗೆ ನಾನು ತೋರಿಸ್ತಾ ಇದ್ದೀನಿ, ಇದು ಯಾವುದೇ ರೀತಿಯಲ್ಲಿ ಹರಿಯುವುದಿಲ್ಲ. ನೋಡಿ, ಹೀಗೆ ಎ ಬ್ರೂ ಬಾ ಸಿ ಗಾ ಮಾಡಿದ್ರು ಎಂತ ಆಗುದಿಲ್ಲ, ಹೌದಾ? ಎಸ್, ಓಕೆ ಸರ್, ಯಾವ ಊರು?
ಹೌದು, ಸೇಲಂ, ತಮಿಳ್ನಾಡು. ಬೇಕಂದ್ರೆ ಹೌದ್ರಿ, ಪ್ರತಿ ವರ್ಷ ಬರ್ತಾರೆ ಸರ್.
ತಮಿಳ್ನಾಡಿಂದ ಬಂದಿರಿ, ಕನ್ನಡ ಚೆನ್ನಾಗಿ ಮಾತಾಡ್ತಿದ್ದೀರಿ.
ವರ್ಷ.
ಪ್ರತಿ ವರ್ಷ ಬರ್ತೀರಿ. All the best sir. Yes, ನೋಡಿ, ನಿಮ್ಮ ಮನೇಲಿ ಹಲ್ಲಿ ಉಂಟಾ? ಹಲ್ಲಿ ಜಿರಳೆ ಇಲ್ಲಿ ಬರುವುದಿಲ್ಲ ಅಂತ ಆಯ್ತಾ? ಇಲ್ಲಿ ಬರುದಿಲ್ಲ, ಹೋಗುವ. ನೋಡಿ, ಇವ್ರದ್ದು ನೋಡಿ, ಹಾ, ಇದು ಸಹ ಹೋಮ್ ಮೇಡ ಸರ್?
ಇದೆಲ್ಲ ಹೋಮ್ ಮೇಡ್.
ಇದೆಲ್ಲ ಹೋಮ್ ಮೇಡ್. ಓಕೆ.
ಮನೆಯಲ್ಲೇ ತಯಾರು.
ಹಾ, ಯಾವ್ದು ಇದರಲ್ಲಿ ಸ್ಪೆಷಲ್ ಏನಿದೆ?
ಮನೆಯಲ್ಲೇ ಹೋಮ್ ಮೇಡ್. ಸ್ಪೆಷಲ್ ಹಾಗಲಕಾಯಿ ಚಿಪ್ಸ್ ಇದೆ.
ಹಾಗಲಕಾಯಿ.
ಹಾ, ಮಸಾಲಾ ಕೋಡ್ಬಳೆ ಇತ್ತು.
ಓಕೆ.
ಹಾ.
ಕೈಪೆ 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 ಹಾಗಲಕಾಯಿ chips.
ಎಂತ ಇದು? Okay sir, all the best.
ಅವರೆಕಾಳು.
ಅವರೇಕಾಳು, ನವಧಾನ್ಯ ಎಲ್ಲವೂ ಕೂಡ ಇದೆ. All the best sir. Yes, ನೋಡಿ. ಹಾ, ಎಸ್, ಇದು ಕೃಷಿ ಉತ್ಪನ್ನಗಳು.
ಇಲ್ಲಿ ನೋಡ್ಬೋದು ನೀವು ಬೇರೆ ಬೇರೆ ರೀತಿಯಂತ ತರಕಾರಿ ಬೀಜ, ಹೂವಿನ ಬೀಜ. ಯಾರಿಗೆಲ್ಲ ಗಾರ್ಡನಿಂಗ್ ಇಷ್ಟ ಇದೆಯೋ, ಯಾ ಹೋಮ್ ಟೆರೆಸ್ ಗಾರ್ಡನಿಂಗ್ ಮಾಡ್ಬೇಕಂತ ಇದೆಯೋ ಅವರೆಲ್ಲರೂ ಕೂಡ ಇಲ್ಲಿ ಖರೀದಿಯನ್ನು ಮಾಡ್ಬೋದು. ನೋಡ್ಬೋದು, ಅಲೋವೆರಾ ಇದೆ, ಎಲ್ಲ ಕೂಡ ಹಸಿ ಹಸಿಯಾಗಿದೆ. ಆಮೇಲೆ ಮುಳು ಸೌತೆಕಾಯಿ ಬೀಜ, ಈ ತರ ಎಲ್ಲ ತರಕಾರಿ ಬೀಜ ಕೂಡ ಇಲ್ಲಿ ಮಾರಾಟಕ್ಕೆ ಇಟ್ಟಿದ್ದಾರೆ. ಹಾಗೆ ಮುಂದಕ್ಕೆ ಹೋಗೋಣ. ದಾದಾ ತೊಂಡರು
ನಮ್ಮ ಮುಳ್ಳು ಸೌತೆ, ಬೆಂಡೆಕಾಯಿ, ಬೊಕ್ಕ ಅಲಸಂಡೆ, ಬೊಕ್ಕ ಕುಂಬಳಕಾಯಿ, ಕಾಶಿ ಕುಂಬಳಕಾಯಿ, ಬೊಕ್ಕ ಪಪ್ಪಾಯ ಈತ ಒಂಜಿ.
ಹೋಮ್ ಗಾರ್ಡನಿಂಗ್ ಕೂಡ ಬಾರಿ ಇಷ್ಟ ತರಕಾರಿ?
ಬಾರಿ ಇಷ್ಟ ತರಕಾರಿ.
ಇಲ್ಲ ದಾದ ಪೂರ ಮಂತೊಂದುಲ್ಲೆರ್?
ಉಂಡು, ಇಂದು ಪೂರ ಐಟಮ್ಸ್ ಉಲ್ಲ ಇಜ್ಜಿ. ನಾವು ಈ ಸರ್ತಿ ಇಜ್ಜಿ, ಬರ್ಸ ಜಾಸ್ತಿ ಅದು ಪೂರ ಪೋತುಂಡು. ಐಕಿತ್ತೆ ಪೊಸತ್ ಮಲ್ಪುಗ ಪಂಡದ್ ದೆತೊನ್ನಿ ಮಾತ ಬಗೆತ್ತ ಅಂಚ. ಈ ಸರ್ತಿ ಹೆವಿ ರೈನ್ ಐತೆ, ಅಂಚ ಪೂರ ಪಾಡ್ನ ಪೋತುಂಡು. ಪಪ್ಪಾಯ ಒಂಜಿ 100 ದೈ ಇತ್ತುಂಡು, ಪೂರ ಬರ್ಸಗ ಹಾಳಾಂಡ್.
ಸುರುಡ್ದೆ ಮನ್ಪೊಡು.
ಸುರುಡ್ದು ಮಲ್ಪೊಡುದು ಬಣ್ಣ ಒಂಜಿ ಫಾರ್ಮ್ ಉಂಡು ಇಲ್ಲಿ. ಅಲ್ಲಿ ಪೂರ ವೆಜಿಟೇಬಲ್ಸ್ ಮಂತ ಎಂಕಲೆ ಬೋಡಿನ ವೆಜಿಟೇಬಲ್ಸ್ ನಮೂನೆ ಆರ್ಗಾನಿಕ್ ಮಲ್ತದು ರೆಡಿ ಮಲ್ಪುಣ. ನಮ್ಮ ಮುಂಡಾಜೆ, ಮುಂಡಾಜೆ.
ಎಡ್ಡೆ.
Okay, thank you.
ಹಾಗೆ ಮುಂದುವರ್ಕೊಂಡು ಹೋದ್ರೆ ಇಲ್ಲಿ ನೋಡ್ಬೋದು, ಶ್ರಮಜೀವಿ ಗೃಹ ಉದ್ಯಮ, ಮನೆಯಲ್ಲಿ ತಯಾರಿಸಿರುವಂತಹ ಉತ್ಪನ್ನಗಳು. ಸೊ ಇಲ್ಲಿ ಸುಮಾರು ಕಡೆ ಎಷ್ಟೋ ಮಳಿಗೆಯಲ್ಲಿ ಕೂಡ ಈ ತರ ಹಲವಾರು ವಸ್ತುಗಳಿದೆ. ಎಲ್ಲ ಕೂಡ ಮನೆಯಲ್ಲಿ ಉತ್ಪನ್ನ ಮಾಡಿರುವಂತಹ, ಮನೆಯಲ್ಲಿ ಮಾಡಿರುವಂತಹ ಉತ್ಪನ್ನಗಳು. ಇದು ನೋಡಿ, ಅದ್ಭುತವಾಗಿದೆ. ಇದೇನು ಹುಣಸೆ ಹಣ್ಣಿಂದು ತೊಕ್ಕು. ತೊಕ್ಕು. ಇದರ ಪ್ಯಾಕಿಂಗ್ ಕೂಡ ಅಷ್ಟು ವಿಶೇಷವಾಗಿ ಇದೆ. ನೋಡ್ಬೇಕಾದ್ರೆ ತಗೋಬೇಕಂತ ಅನಿಸ್ತಾ ಇದೆ. ಅಂದ್ರೆ ತೊಕ್ಕುಗೆ, ಹುಣಸೆ ಹಣ್ಣಿನ ತೊಕ್ಕು. ಎಂದು ಪುನಃ ಕೊಂಡ ತಿಂತೀನ ಇಲ್ಲಿ ಪುನಃ ಕುಳಿತ ಕುಳಿತ. ನಮ್ಗಂತೂ ಬಹಳ ಇಷ್ಟ ಇತ್ತು ಇದು. ಆ ಹೈಸ್ಕೂಲ್ ಟೈಮ್ ಅಲ್ಲಿ ಈ ತರ ಹುಳಿ ಹುಳಿ ಚಾಕ್ಲೇಟ್ ಸಖತ್ ಟೇಸ್ಟ್ ಇರುತ್ತೆ. ಇದು ತಿಂದ್ರೆ ಸಿಗುವಂತ ಮಜಾ ಇದೆಯಲ್ಲ, ಅದ್ರ ಮಜಾನೇ ಬೇರೆ.
ನೋಡಿ, ಸೈಕಲ್ ಪ್ಯೂರ್ ಅಗರಬತ್ತಿ ಅವ್ರದ್ದು ಒಂದು ಸ್ಟಾಲ್ ಉಂಟು. ಬಾರಿ ಚೆನ್ನಾಗಿ ಮಾಡಿದ್ದಾರೆ ಸೈಕಲ್ ಪ್ಯೂರ್ ಅಗರಬತ್ತಿ ಅವ್ರದ್ದು. ಹೇಗುಂಟು ಸರ್, ಒಳ್ಳೇದುಂಟಾ? ಜನ ಬರ್ತಾ ಇದಾರಾ?
ಬರ್ತಾ ಇದ್ದಾರೆ sir.
Okay, all the best sir. Yes, ನೋಡಿ, ಮತ್ತೊಂದು ಕಡೆ ಮಕ್ಕಳ ಫೇವರಿಟ್, ಇನ್ನೊಂದು ಕಡೆ ಲೇಡೀಸ್ ಫೇವರಿಟ್. ನೋಡಿ, ಎಲ್ಲ ಎಂಚಿನೊಂದು ಎಂತ ಇದು?
ಶಾಲ್.
ಶಾಲ್ ಅಥವಾ ಬ್ಲೌಸ್ ಪೀಸ್ ಅತಿ?
ಒಂದ್ ನಿಮಿಷ, ಒಂದ್ ನಿಮಿಷ. ಒಂದು ವೆಲ್ವೆಟ್, ಒಂದು ಪೂರ ಬ್ಲೌಸ್ ಪೀಸ್, ಕಲರ್ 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 ವೆಲ್ವೆಟ್. ಎಂಕ್ ಏನೋ ಜಾಸ್ತಿ ಸೀರೆ ಗೊತ್ತುಂಟು.
ಸೊ ಇಲ್ಲಿ ನೋಡ್ಬೋದು, ವೆಲ್ವೆಟ್ ಪೀಸ್ ಎಲ್ಲ ಕೂಡ, ಎಲ್ಲಾ ಡ್ರೆಸ್ ಕೂಡ, ಎಲ್ಲ ಸಾರಿ ಕೂಡ ಮ್ಯಾಚ್ ಮಾಡಬಹುದು. ಒಂದು ಒಂದು ಹೋಲ್ಸ್ಕೊಂಡು ಸಾಕು, ಬೇರೆ ಬೇರೆ ಕಲರ್ ಪ್ಲೇನ್ ಸಾರಿಗಳಿಗೆಲ್ಲ ಮ್ಯಾಚ್ ಮಾಡಬಹುದು. ಇನ್ನು ರೋಲ್ಡ್ ಗೋಲ್ಡ್ 1 ಗ್ರಾಮ್ ಇದು ಹೇಗೆ? 1 gram, 1 gram chains, bangles, ಕರಿಮಣಿ ಸರ ಎಲ್ಲ ಕೂಡ ಇದೆ. ಹಾಗೆ ಮುಂದೆ ನೋಡ್ತಾ ಹೋಗೋಣ.
ಇದು ಉಪ್ಪಿನಕಾಯಿದು ಶಾಪ್.
ಓಕೆ, ಬಗೆ ಬಗೆ ಉಪ್ಪಿನಕಾಯಿ.
ಉಪ್ಪಿನಕಾಯಿ.
ಒಂದು ಗಂಜಿ ಮತ್ತೆ ಉಪ್ಪಿನಕಾಯಿ ಇದ್ರೆ ಆ ಊಟದ ಸವಿಯೇ ಬೇರೆ. ಸೊ ಬೇರೆ ಬೇರೆ ರೀತಿ ಉಪ್ಪಿನಕಾಯಿ ಇದೆ, ಅಮಟೆ ಮಿಡಿ, ಜೀರಿಗೆ ಮಿಡಿ. ಇನ್ನು ಇಲ್ಲಿ ನಮ್ಮ ಮುಳಿಯ, ಬೆಳ್ತಂಗಡಿ ಮುಳಿಯ, ಎಲ್ಲೂ ಕೂಡ ಬಹಳ ಫೇಮಸ್ ಮುಳಿಯ. ಇಲ್ಲಿಗ ಸಿಲ್ವರಿ ಅನ್ನುವಂತ ಮುಳಿಯದವರ ಸಿಲ್ವರಿ ಅನ್ನುವಂತ ಒಂದು ಮಳಿಗೆ ಇಟ್ಟಿದ್ದಾರೆ, ಸ್ಟಾಲ್ ಇಟ್ಟಿದ್ದಾರೆ. ಇಲ್ಲಿ ಏನೇನಿದೆ ಎಲ್ಲರೂ ಕೂಡ ಒಂದು ಕಾಲ ಇತ್ತು ಏನಂದ್ರೆ ಚಿನ್ನ ಹಾಕ್ಬೇಕು ಅನ್ನೋದು ಕಾನ್ಸೆಪ್ಟ್ ಇತ್ತು ಎಲ್ಲರೂ ಕೂಡ. ಆದ್ರೆ ಬೆಳ್ಳಿಯಲ್ಲೂ ಕೂಡ ಅದೇ ರೀತಿ ವಿಶೇಷವಾದಂತಹ ವೆರೈಟಿ ವೆರೈಟಿ ಸರಗಳಿದೆ, ಬ್ಯಾಂಗಲ್ಸ್ ಇದೆ, ನೆಕ್ಲೆಸಸ್ ಇದೆ, ಬಹಳ ಅದ್ಭುತವಾದ ಡಿಸೈನ್ಸ್ ಇದೆ, ನೀವು ನೋಡ್ಬೋದು.
ಎಸ್, ನೋಡಿ, ಎಲ್ಲ ಸಿಲ್ವರ್ದು ಬಾರಿ ಚೆನ್ನಾಗಿರುವಂತ ಡಿಸೈನ್ ಗಳನ್ನೆಲ್ಲ ಇಟ್ಟಿದ್ದಾರೆ ಮುಳಿಯದವರು. ಬಾರಿ ಖುಷಿ ಆಗ್ತದೆ. ಮತ್ತು ನಮ್ಮೂರ್ನ ಹೆಮ್ಮೆಯ ಒಂದು ಜ್ಯುವೆಲರಿ ಶಾಪ್ ಇದು.
ನೋಡುವ, ಹಾಕಿ ನೋಡುವ, ಒಂದು ನೆಕ್ಲೆಸ್ ಹಾಕಿ.
ನೋಡಿ.
ಇಸ್ಕೊಳ್ಳಿ ಇವ್ರಿಗೆ.
ಎಸ್, ನೋಡಿ ಹೇಗೆ ಕಾಣ್ತಾ ಇದೆ ನೋಡಿ, ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ. ಎಸ್, ಹಾಕಿ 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 ಮೇಡಮ್, ಯಾಕೆ ಹಾಕಿ ಹಾಕಿ, ಸುಮ್ಮನೆ ಹಾಕಿ. ಎಸ್, ಹಾಕಿದ ನಂತರ ತಗೊಳ್ಬೇಕಾಗ್ತದೆ, ಬಟ್ ಹಾಕಿ.
ಹಿಂದ್ಗಡೆ ಸ್ವಲ್ಪ ಅವ್ರಿಗೆ ಪುಕ್ಕ ಪುಕ್ಕ ಅಂತಿದೆ.
ಎಸ್, ನೋಡಿ ಹಾಕ್ತಾ ಇದಾರೆ. ಆಯ್ತು,
ನೋಡುವ, ಈ ಕಡೆ ನೋಡೋಣ.
ನೋಡಿ ತುಂಬಾ ಚೆನ್ನಾಗಿ ಕಾಣ್ತದೆ. ಹೇಗಿದೆ ಮೇಡಮ್? ಹೇಗಿದೆ ಹೇಗಿದೆ?
ಚೆನ್ನಾಗಿದೆ.
ಚೆನ್ನಾಗಿದ್ಯಾ?
ತಗೋತೀರಾ?
ತಗೊಳ್ಳೋದು ಗ್ಯಾರಂಟಿನಾ?
ಇಲ್ಲ, ಜಸ್ಟ್ ರಿಂಗ್ ಬೇಕಿತ್ತು ಅಷ್ಟೇ. ಬೇಡ, ಇದು ಬೇಡ, ನಂಗೆ ಜಸ್ಟ್ ರಿಂಗ್ ಬೇಕಿತ್ತು.
ರಿಂಗ್ ಬೇಕಿತ್ತಾ? ಓಕೆ, ಇದು ಕಲೆಕ್ಷನ್ ಬಗ್ಗೆ ಏನ್ ಹೇಳ್ತೀರಿ?
ಕಲೆಕ್ಷನ್ ಒಳ್ಳೇದುಂಟು.
ಒಳ್ಳೇದುಂಟಲ್ಲ. ಏನ್ ಹೆಸರು ನಿಮ್ದು?
ಶಾರ್ವಿಕ್ ಅಂತ.
Thank you. ನೋಡಿ ಅವ್ರು ಹಾಕಿದ್ದಾರೆ, ನೀವು ಹಾಗೆ ಹೊರಟು ಬಿಡಿ ಮೇಡಮ್, ಏನಾಗಲ್ಲ. ಎಜುಟೆಕ್ ಬಲೆ ಆದಿತ್ಯ ತೂಕ ದಾದ. ಎಸ್, ಏನ್ ಸರ್ ಇದು? ಏನ್ ಸರ್ ಇದು? ತೋರಿಸಿ ಸ್ವಲ್ಪ, ಏನಿದು, ಹೇಗೆ,
ನಮಸ್ತೆ ಸರ್.
ಏನು ಇದ್ರ ವಿಶೇಷತೆ? ನಿಮ್ಮ ಮಗು ಒತ್ತಡ ಇಲ್ಲದೆ ಹೆಚ್ಚಿನ ಅಂಕಗಳನ್ನ ಪಡೆಯಬೇಕೆ, ಪಡಿಬೇಕು, ಏನ್ ಮಾಡ್ಬೇಕು?
ಹೌದು, ಖಂಡಿತವಾಗಿ ಸರ್. ನಮ್ಮ ಮಗುವಿಗೆ, ನಿಮ್ಮ ಮಗುವಿಗೆ ಹೇಗೆ ಒತ್ತಡ ಇಲ್ಲದೆ ಇದು ಮಾಡುವಂತ, ಈಗ ಒಂದು ಶಾಲೆಯಲ್ಲಿ ಹೋದ್ರೆ ಅಲ್ಲಿ ಕೂಡ ಟೀಚರ್ಸ್ ಎಷ್ಟು ಪಾಠ ಕಲಿಸ್ತಾರೆ, ಅದ್ರ ಜೊತೆಗೆ ನಾವು ಮಗುವಿಗೆ ಪುನಃ ಟ್ಯೂಷನ್ ಕೂಡ ಕಳಿಸ್ತಾ ಇದ್ದೇವೆ. ಸೊ ಅದರಿಂದ ಏನಾಗ್ತದೆ ಅಂದ್ರೆ ಮಗುವಿಗೆ ಒಂದಲ್ಲ ಒಂದು ರೀತಿಯಲ್ಲಿ ಒತ್ತಡ ಇದ್ದೇ ಇರ್ತದೆ. ಸೊ ಅದನ್ನ ಮನೆಯಲ್ಲಿ ಇದ್ದುಕೊಂಡೇ QR code ಮುಖಾಂತರ ನಾವು ಲೇಟೆಸ್ಟ್ ಪ್ರೀ ರೆಕಾರ್ಡೆಡ್ ವಿಡಿಯೋಸ್ ಮುಖಾಂತರ ನಾವು ಇದನ್ನ ಪ್ರೊವೈಡ್ ಮಾಡ್ತಾ ಇದ್ದೇವೆ ಸರ್.
ಎಸ್, ಇದೀಗ ಕರ್ನಾಟಕ ಬ್ಯಾಂಕಿನ ಸ್ಟಾಲ್ ಮಳಿಗೆ ಹೇಗಿದೆ ಅನ್ನೋದು ನಿಮಗೆ ತೋರಿಸ್ತಾ ಇದೀವಿ. ಬಹಳ ವಿಶೇಷವಾಗಿ ಕರ್ನಾಟಕ ಬ್ಯಾಂಕ್ನ ಮಳಿಗೆ ಬಹಳ ಚೆನ್ನಾಗಿ ಕಾಣುತ್ತಾ ಇದೆ. ಎಲ್ಲರೂ ಕೂಡ ಮಾಹಿತಿಯನ್ನು ಒದಗಿಸ್ತಾ ಇದ್ದಾರೆ.
ಸರ್, ಪಲ್ಯದ ಮುಲ್ಪ ಪೂರ ಮೀನುಂಡು.
ಗೋಲ್ಡ್ ಉಂಟು.
ಇದು ಗೋಲ್ಡ್.
ಗೋಲ್ಡ್.
ಒಂದು?
ವೈಟ್.
ಓಕೆ.
ಒಂದು ಒಂದು colour widow.
ಪಿಂಕ್ ಪಿಂಕ್. Colour widow, okay.
Colour widow.
ನೆತ್ತ ಪೂರ.
ಒಂದು ಮೋಲಿ, ಚಾಕ್ಲೇಟ್ ಮೋಲಿ ಉಂಟು.
ಚಾಕ್ಲೇಟ್ ಮೋಲಿ, ಆ ತೀಯ ಚಾಕ್ಲೇಟ್ ಲೆಕ್ಕನೆ ಉಂಡು ಅಂಚ ಚಾಕ್ಲೇಟ್ ಮೋಲಿ.
ಒಂದು ಗಪ್ಪಿ.
ಅದೇ.
ಗಪ್ಪಿ ಗಪ್ಪಿ.
ಗಪ್ತಿ.
ಗಪ್ಪಿ ಗಪ್ಪಿ.
ಅವು ಪೂರ ಅಲ್ಪದ ಪೂರ ಮೀನುಲು.
ಅವು ಪೂರ ಒಂದೇ ಚೆನ್ನೈ ಹಿಡಿದು ಬರ್ಪುನ.
ಚೆನ್ನೈ.
ಚೆನ್ನೈ.
ಪೂರ ಎಂಚ ತಾಂಕುನ ಪೂರ ಸುಲಭ ಉಂಡ?
ಸುಲಭ ಉಂಟು, ಪಂಡ ಚೂರು ಫುಡ್ ಪೂರ ಪಾಡ್ದು ಕೆರ್ಪೇರು ಕೆಲವು ಜನ, ಜಾಸ್ತಿ ಜಾಸ್ತಿ ಪಾಡ್ದು.
ಜಾಸ್ತಿ ಪಾಡ್ದು.
ಜಾಸ್ತಿ ಪಾಡ್ದು.
ಲೆಕ್ಕದ ಫುಡ್ ಪೂರ ಪಾಡುದು.
ಲೆಕ್ಕದ ಪಾಡುದು.
ಇರೆಗ್ ಹೂ ಬೋಡು ಮಗನಿಗೆ.
ಹೂ ಮಿನ್ನಿ ಬೋಡಮ್ಮ.
ಹೂ ಗಿನ್ನಿ ಬಾಬಾ ಬೋಡು.
ಹೂ ಬೋಡು. ಓ ಮಿನ್ನಿ ಕೆಂಪು. ಓ ಕಲರ್, ಓ ಕಲರ್, ಬ್ಲಾಕ್ ಕಲರ್, ಬ್ಲಾಕ್ the ಮಿನ್ಯಾ ಮಣ್ಣು.
ಒಂಜೊಕ್ಲೆಗ್ ಪೂರ ಪಿಂಕ್ ಮಿಮ್ಮಿ ಬೋಡು, ಆಂಜೊಕ್ಲೆಗ್ ಬ್ಲಾಕ್ ಮಿಮ್ಮಿ ಬೋಡು. ಸರ್, ಅದು ತೆಗೆಯುವುದು ಅದು. ಇದು ಫೈಟರ್ ಫಿಶ್. ಈ ಫೈಟರ್ ಫಿಶ್ ಹೆಸರು ಹೇಳಿದಾಗೆ ಫೈಟರ್ ಇದು. ಇದು ಒಂದ ಸೇಮ್ ಫೈಟರ್ ಹಾಕ್ಬೇಕು, ಇಲ್ಲಾಂದ್ರೆ ಒಂದ್ ಸಿಂಗಲ್ ಆಗಿ ಇದನ್ನ ಒಂದು ಕಪ್ಪಲ್ ಹಾಕ್ಬೇಕು. ಬೇರೆ ಬೇರೆ ಹಾಕಿದ್ರೆ ಆ ಫೈಟರ್ ಅನ್ನ ಕೊಂದು ಸಾಯಿಸುತ್ತೆ, ಫೈಟ್ ಮಾಡುತ್ತೆ. ಸೊ ಬಹಳ ಸ್ಟ್ರಾಂಗೆಸ್ಟ್ ಮಿಮ್ಮಿ. ಸೊ ಏತು ಪೂರ ಸ್ಟಾರ್ಟಿಂಗ್ ಪ್ರೈಸ್ ಪೂರ ಏನೇತುಂಡು?
50ರ್ದು ಸ್ಟಾರ್ಟ್ ಆಪುಂಡು. 50ರ್ದು 200, 500 ಅಂಚ ಹೋಗು ಜಾಸ್ತಿ.
ಕಾಸ್ಟ್ಲಿ ಮೀನು ಪಂಡ ಹೋಗುದು?
ಕಾಸ್ಟ್ಲಿ ಪಂಡ ಒಂದು ಏನು ಆಸ್ಕರ್ ಬರ್ಪುಂಡು ಜಾಸ್ತಿ, ಆಸ್ಕರ್ ಆಸ್ಕರ್.
ವಾಸ್ಕರ್, ವಾಸ್ಕರ್ ಅತ್ತು ವಾಸ್ಕರ್. ತೀರ ಬಾರಿ ಪೊರ್ಲುಲ ಉಂಡು. ಎಂಚ ತಾಂಕುನ ಎಂಚ ನೀನು ಏತ್ ಪೂರ ಫುಡ್ ಲೆಕ್ಕದ ಎಂಚ ಮಾಡೋಡ?
ಲೆಕ್ಕದ ಪಂಡ ಕಾಂಡೆ ವರ ಪಂಡ ಕಾಂಡೆ ವರ ಒಂಜಿ ಐತಂಜಿ ಲಿಮಿಟ್ ಉಂಟು. ಲೆಕ್ಕ ಪಂಡ ಇಕ್ ತಿನ್ನೋದು ಪಾಡ್ಲೆಕ್ಕ ತಿನ್ನೊಂದೇ ಅಪ್ಪ.
ಕ್ಲೀನ್ ಪೂರ ತೂವೊಂದು ಪೂರ.
ತೂವೊಂದಿಪ್ಪೊಡು. ಐಕ್ ಅವು ಪೂರ ಅಕ್ವೇರಿಯಂ ಟಾಂಕಿ ಆವಡು.
ಐಕ್ ಏತ್?
ಐಕ್ 700 ಜೋಡಿ.
ಒಂದು ಗವಾಸ್ಕರ್ಗೆ, ಗವಾಸ್ಕರ್ ಅತ್ತು ವಾಸ್ಕರ್ಗೆ, ವಾಸ್ಕರ್.
ವಾಸ್ಕರ, ಗವಾಸ್ಕರ್ ಕ್ರಿಕೆಟ್ ವಾಸ್ಕರ.
ಬಾರಿ ಕಾಸ್ಟ್ಲಿ ಮೀನಿಗೆ.
ಏಳು ಏಟೈತೆ ಕಾಸ್ಟ್ಲಿ ಮೀನು? 700 ರೂಪಾಯಿ ಇದನಾ? ಓಕೆ, ತುಲೆ ತುಲೆ. ನೆಂಬೇರಿ ಕಾಸ್ಟ್ಲಿ ಇದಾರೆ ಗವಾಸ್ಕರ್ ಲೆಕ್ಕನೆ ವಾಸ್ಕರ್ ಅಂದ್ 700 ರೂಪಾಯಿ ಬೇರೆ. ಓಕೆ, ಐದು ಮಿತ್ತದ ಇಜ್ಜಿತೆ 700 ರೂಪಾಯಿ ಆ ರಡ್ಡು ಮೀನಿಗೆ. ರಡ್ಡೆ ಕೊಂಜಕ? ರಡ್ಡೆಕ್ಕೆ 700 ರೂಪಾಯಿ. ಎಸ್, ಮೀನ್ ತೀರ ಜೊತೆ ನೋಡುದಿಲ್ಲ, ಜೊತೆ ನೋಡುದಿಲ್ಲ ರೇ?
ನೋಡ್ತೀವಿ ಫಸ್ಟ್.
ನೋಡ್ತೀವಾ? ಕನ್ನಡ?
ಕನ್ನಡ ಕನ್ನಡ.
ಕನ್ನಡ. ಈಗ ತಗೊಳ್ತೀರಾ?
ನೋಡ್ಬೇಕು, ಫಸ್ಟ್ ನೋಡ್ತೀವಿ.
ಫಸ್ಟ್ ನೋಡ್ಬೇಕು.
ಹಾಸ್ಟೆಲ್ ಇರೋದು, ಹಾಗಾಗಿ ಸಾಕಕ್ ಅಷ್ಟು ಕಷ್ಟ ಆಗುತ್ತೆ.
ಸಾಕ ಕಷ್ಟ. ವಾರ್ಡನ್ ಹತ್ರ ಕೊಟ್ಬಿಡಿ.
ವಾರ ಫ್ರೈ ಮಾಡ್ಕೊ ತಿಂತಾರೆ, ಫ್ರೈ ಮಾಡ್ಕೊ ತಿಂತಾರೆ.
ಫ್ರೈ ಮಾಡ್ಕೊಳಕ್ ಅದಾಗಲ್ಲಮ್ಮ. ಓಯ್, ಅದಾಗಲ್ಲ.
ಅದು ತಿನ್ನಕ್ಕಾಗಲ್ಲ, ತಿನ್ನಕ್ಕಾಗಲ್ಲ. ಅಲ್ಲಿ ಒಂದೊಂದ್ ಎರಡು ಎರಡು ಇರುದು.
ಒಂದೊಂದು ಎರಡು. ತಿನ್ನಕ್ಕೆ ಎಷ್ಟು ಬೇಕು ಮತ್ತೆ? ತಿನ್ನಕ್ಕೆ ಎಷ್ಟು ಬೇಕು?
ಅದು ದೊಡ್ಡ ದೊಡ್ಡದು ಬೇಕು. ದೊಡ್ಡ ದೊಡ್ಡದು.
ದೊಡ್ಡ ದೊಡ್ಡದು ಎಷ್ಟು ದೊಡ್ಡದು?
ಒಂದೊಂದು ಇಷ್ಟಿಷ್ಟು ದೊಡ್ಡದು.
ಅದು ತಿಮಿಂಗಿಲವಾ? ಅಷ್ಟು ದೊಡ್ಡದು ತಿಮಿಂಗಿಲ ಅಲ್ಲಣ್ಣ. ಆ ಓನರ್ ಬತ್ತಿರ್ಗೇತ ತುಕ ಅಣ್ಣ ನಿಕಲ್ ಎಂಜಿನ ಕಾಸ್ಟ್ಲಿಯೆಸ್ಟ್ ಮೀನು ಏನು ದೇತಾನ?
ಎಂಕಲ್ನ ಏಳ್ನೂದು 1,500 ಎಲ್ಲ ಮತ್ತೆ ಬರ್ಪುಂಡು. ಇನಿ ಬಣ್ಣ ಜನ ಸ್ಟಾರ್ಟ್ ಮಾತ್ರ ಅದೇ.
ಇದು ಕಾಸ್ಟ್ಲಿಯೆಸ್ಟ್ ಏತ್ ಬರ್ಪುಂಡು ಪಲ್ಲೆ ಹಾಕ್ಲಿಕ್ಕೆ ಓನರ್?
3,500. ಡಿಸ್ಕಸ್ ಬರ್ಪುಂಡು, ಬೊಕ ಪ್ಯಾರೆಟ್ಸ್ ಬರ್ಪುಂಡು. ಡಿಸ್ಕಸ್, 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 ಪ್ಯಾರೆಟ್, ಬೊಕ ಅರ್ವಾನ, ಫ್ಲೋರಾನ ಅವು ಮತ್ತೆ ಬರ್ಪುಂಡು ಫಿಶ್ ಮಾತ ಅಂದ್.
ಓಕೆ, ಇಂದೆ ಪೂರ ಬರ್ಪುಂಡಿಗೆ ಮಾತ ತೂಲೆ ಶೇ ಇಡೀ ನಮ್ಮ ಮುಗಿಪುಗ ನಾವೊಂಜಿ ಇನ್ನಷ್ಟು ಸ್ಟೋರಿಗಳನ್ನ ಮಾಡ್ತಾ ಹೋಗ್ತೀವಿ ದಾದಾ.
ಫೈಟರ್ ಫಿಶ್ ಮಾತ ಉಂಡು, ಫಿಮೇಲ್ ಫೈಟರ್ ಮಾತ ಉಂಡು.
Female fighter?
Female fighter ಜೋಕ್ಲೆ ಬ್ರೀಡ್ ಮಾತ ಮನ್ಪುನ ಇದನ್ನ ಮಸ್ತ್ ಇಂಪಾರ್ಟೆಂಟ್ ಉಂಡು. ಸೆವೆನ್ ಮತ್ತೆ ಬ್ರೀಡ್ ಮನ್ಪರ ಬೋರ್ಡ್ ಅಂದ ಜೋಕ್ಲೆ ಪೂರ ಬತ್ ಕಲೆಕ್ಟ್ ಮನ್ಪೊಲಿ.
Collect ಮನ್ಪೊಲಿ.
ಬೇತೆ ಬೇತೆ ಎಂಕ್ಲೆ ವೆರೈಟಿ.
ಐತೆ ಮೀನ್ ಸಾಂಕೊನಾಕಲ ಬತ್ತಿ ಇರಡ.
ಹಾ, ಅದೇ ತನಲ್ಲಿ.
ಸಾಂಕೆರೆ ಮೀನ್ ಕೊರ್ಪಾರೆ?
ಹಾ, ಕೊರ್ಪ ಎಂಕಲ್ ಮಾತ.
ಐತೆ ಈ ವಿಡಿಯೋ ತೂದು ಮೀನಿ ಬತ್ತೀರ್ ನಾಂಡ?
ಹಾ, ಮತ್ತೆ ನಾನು ಒಂದು ಡಿಸ್ಕೌಂಟ್ ಕೊರಲಿ ಕೊರಲಿ.
ಏತ್ ಕೊರ್ಪಾರೆ?
ಕೊರ್ಬನ್ ಮನ ಮೀನ್ ಮಿತ್ತಾಗ ಏತ್ ದತ್ತನ ರೈತ ಮಿತ್ತ ಎಂಕಲ್ ಏತ್ ಕೊರಲಿ ಬಂದು ಡಿಸೈಡ್ ಮಂದ ಎಂಕಲ್ ಕೊರ್ಪನ್.
ಓಕೆ, ಐತೆ ನಿಕ್ಲು ವಿಡಿಯೋ ತೂದು ಬತ್ತಾರ ನನ್ನ ಪಲ್ಲೆ ವಿಡಿಯೋ ತೂದು ಬೈದಿನಿ ಇಂದು suddinewsbelthangady ವಿಡಿಯೋ ತೂದು ಬೈದಿನಿ, ಎಂಗ್ಲ ಡಿಸ್ಕೌಂಟ್ ಕೊರ್ಲೆ ಅಂತ ಕೊರ್ಜೇರ್ ನಾಂಡ ಮಾತ್ರ ಉಂಡತೆ ಎಂಗ್ಲ ತಿರ್ತು ಕಮೆಂಟ್ ಮಾಡ್ಲೆ ಬೇರೆ ಇರ್ ಕೊರಂದೆ ಮೀನ್ ಇಪ್ಪೋಡು.
ಕೊರ್ಪ ಕೊರ್ಪ 100%.
ಓಕೆ, ಒಂದು ನಾನಾತ್ ಸ್ಟಾಲ್ಗಳಿಗೆಲ್ಲ ಹೋಗುವ, ಮತ್ತಷ್ಟು ಸ್ಟಾಲ್ಗಳ ಮಾಹಿತಿಯನ್ನು ಒದಗಿಸಿ ಇದೀಗ ಸ್ಟಾಲ್ ಪಾರ್ಟ್ 1 ಇಲ್ಲಿಗೆ ಕೊನೆಗೊಳಿಸ್ತಾ ಇದ್ದೇವೆ. ಶ್ರೇಯ ಮತ್ತು damodardondole, ಆದಿತ್ಯ ಶೆಟ್ಟಿ ಬಳಂಜ ಜೊತೆಗೆ. Thank you.